ಗೊತ್ತಿಲ್ಲ, ಫ್ಯೂಚರ್ನಲ್ಲಿ ಈ ಜಾಗದಲ್ಲಿ ನಾವು ಕೂಡ ಇರ್ಬೋದು, ನೀವು ಕೂಡ ಇರ್ಬೋದು. ಒಂದು ರೀತಿ ಏನು ಮಾಡೋಕ್ಕಾಗದಿರುವಂಥ ಪರಿಸ್ಥಿತಿ ಬಂದರೂ ಬರ್ಬೋದು. ಎರಡು ಸಾವಿರದ ಹದಿನೆಂಟರಲ್ಲಿ ನಾವೊಂದು ವಿಡಿಯೋ ಮಾಡ್ತೀವಿ. ಇವರು ಚಿಕ್ಕಣ್ಣ ಅಂತ ನಮ್ಮ ದೇಶದ ಸೋಲ್ಜರು. ಇವ್ರ ಮಗನಿಗೆ ಬ್ಲಡ್ ಕ್ಯಾನ್ಸರ್ ಇರುತ್ತೆ. ಅದಕ್ಕೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನಿಗೆ ಎಷ್ಟೋ ದುಡ್ಡಿನ ಅವಶ್ಯಕತೆ ಇರುತ್ತೆ. ಅದಕ್ಕೆ ಸಹಾಯವನ್ನು ಕೋರಿ ನಾವು ಒಂದು ವಿಡಿಯೋ ಮಾಡ್ತೀವಿ. ಅದರಿಂದ ಅವರಿಗೆ ಎಷ್ಟು ಹೆಲ್ಪ್ ಆಯಿತು ಅಂತ ಗೊತ್ತಿಲ್ಲ. ಬಟ್ ಕೆಲವು ವರ್ಷಗಳ ನಂತರ ನನಗೆ ಗೊತ್ತಾಯಿತು ಅವ್ರ ಮಗ ಇದೀಗ ಬದುಕುಳಿದಿಲ್ಲ ಅಂತ. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇನ್ನೊಂದು ವಿಡಿಯೋ ಮಾಡ್ತೀವಿ. ಇವರು ಸುರೇಂದ್ರ ಪ್ರಭು ಅಂತ, ಇವರು ಕೂಡ ಅಷ್ಟೇ ಕ್ಯಾನ್ಸರ್ ಇರುತ್ತೆ, ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನಿಗೆ ದುಡ್ಡಿನ ಅವಶ್ಯಕತೆ ಇರುತ್ತೆ. ಇದ್ರ ಬಗ್ಗೆಯೂ ಕೂಡ ಒಂದು ವಿಡಿಯೋ ಮಾಡ್ತೀವಿ. ಇದರಿಂದ ಕೂಡ ಅವ್ರಿಗೆ ಎಷ್ಟು ಹೆಲ್ಪ್ ಆಯಿತು ದೇವರಾಣೆ ಗೊತ್ತಿಲ್ಲ. ಕೆಲವು ತಿಂಗಳ ನಂತರ ನನಗೆ ಗೊತ್ತಾಯಿತು ಇವರು ಕೂಡ ಇದೀಗ ಬದುಕುಳಿದಿಲ್ಲ ಅಂತ. ನಾನಿವತ್ತು ನಿಮ್ಮ ಹತ್ರ ಇನ್ನೊಂದು ಸ್ಟೋರಿ ಹೇಳ್ತೀನಿ ಆಯಿತಾ. ಇವರನ್ನು ನೀವು ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ನೋಡಿರ್ಬೋದು, akshay narayan ಅಂತ. ತುಂಬ ಒಳ್ಳೆಯ ಆರ್ಟಿಸ್ಟು, ನಮ್ಮನ್ನು ನಗ್ಸಿದಾರೆ ಆಯಿತಾ. ತುಂಬ ಜನಕ್ಕೆ ಇವರು ಇಷ್ಟ ಆಗಿದ್ದಾರೆ. ಇವರೊಂದು ವಿಡಿಯೋ ಮಾಡ್ತಾರೆ ಮೊನ್ನೆ, ಅದು ನೋಡಿ ನಂಗೆ ತುಂಬ ಬೇಜಾರಾಯ್ತು ಆಯಿತಾ. ಪರಿಸ್ಥಿತಿ ಹೆಂಗಿದೆ ಅಂತ ಅಂದರೆ, ನಮ್ಮ ಹತ್ರ ದುಡ್ಡಿದ್ರೆ ನಾವು ಏನು ಬೇಕಾದ್ರೂ ಮಾಡ್ಬೋದು. ನಮ್ಮ ಹತ್ರ ದುಡ್ಡಿದ್ರೆ ನಾವು ಒಂದು ಜೀವನ ಉಳಿಸ್ಕೊಬೋದು. ದುಡ್ಡಿಲ್ಲ ಅಂತ ಅಂದರೆ ಒಂದು ಜೀವಕ್ಕೆ ಬೆಲೆ ಇಲ್ಲ ಅನ್ನೋ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ ನಮ್ಮ ಜಗತ್ತಲ್ಲಿ ಆಯಿತಾ. ಈ ಒಂದು ಮೆಡಿಕಲ್ ಟ್ರೀಟ್ಮೆಂಟು ಬರೀ ಶ್ರೀಮಂತರಿಗೆ ಮಾತ್ರ, ದುಡ್ಡಿರೋರಿಗೆ ಮಾತ್ರ ಅನ್ನೋ ಥರ ಆಗ್ಬಿಟ್ಟಿದೆ ಆಯಿತಾ. ಅಲ್ಲ, ದುಡ್ಡಿಲ್ಲ ಅಂದರೆ, ನಾವು ಬಡವರಾಗಿದ್ದರೆ ನಮ್ಮ ಜೀವಕ್ಕೆ ಬೆಲೆ ಇಲ್ವಾ? ಇದ್ರ ಇದೇ ಕ್ವಶನ್ ನಾನು ಕಳೆದ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ. ಅದೊಂದು ಬೇಜಾರಾಗುತ್ತೆ ನನಗೆ. ಆ ಒಂದು ಕಾಯಿಲೆಗೆ ಟ್ರೀಟ್ಮೆಂಟ್ ಇದೆ ಆಯಿತಾ, ಇದೆ ಟ್ರೀಟ್ಮೆಂಟು. ಬಟ್ ಆದರೂ ಏನಕ್ಕೆ ನಾವು ಒಂದು ಜೀವನ ಉಳಿಸ್ಕೊಳ್ಳೋದಕ್ಕಾಗ್ತಿಲ್ಲ? ದುಡ್ಡಿಲ್ಲ ಅನ್ನೋದೇ ಕಾರಣ ಆಗ್ಬಿಟ್ಟಿದ್ಯಾ? ನಿಜ ಬೇಜಾರಾಗುತ್ತೆ ನನಗೆ. ಸೊ ಇವರ ತಂದೆಗೆ ಆ್ಯಕ್ಚುಲಿ ಏನು ಕಾಯಿಲೆ ಅನ್ನೋದೇ ಸರಿಯಾಗಿ ಗೊತ್ತಾಗ್ತಿಲ್ಲ ಅವರಿಗೆ. ಏನಕ್ಕೆ ಅಂದರೆ ಸಡನ್ನಾಗಿ ಅವರು ಏನೋ ಪೇಯ್ನ್ ಅಂತ ಹಾಸ್ಪಿಟಲ್ಗೆ ಹೋಗ್ತಾರೆ, ಆಗ ಗೊತ್ತಾಗುತ್ತೆ ಬ್ಲಾಕೇಜ್ ಆಗಿದೆ, ಒಂದು ಹಾರ್ಟ್ ಬೀಟ್ ಸ್ಕಿಪ್ ಆಗ್ತಾ ಇದೆ ಅನ್ನೋದು ಗೊತ್ತಾಗುತ್ತೆ. ಸೊ ಸ್ಟಂಟ್ಸ್ ಏನೋ ಹಾಕ್ಬೇಕಾಗತ್ತೆ ಅವರಿಗೆ. ಅದರ ಜೊತೆಗೆ ಅವ್ರದ್ದು ಕಿಡ್ನಿಗಳು ಕೂಡ ಸರಿಯಾಗಿ ಕೆಲಸವನ್ನು ಮಾಡ್ತಿಲ್ಲ ಅಂತ ಗೊತ್ತಾಗುತ್ತೆ. ಸೊ ಈ ರೀತಿ ಅನೇಕ ಕಾಯಿಲೆಗಳು ಆಯಿತಾ. ಸೊ ಅದಕ್ಕೆ ಟ್ರೀಟ್ಮೆಂಟಿಗೆ ಅವರಿಗೆ ಸುಮಾರು ಮೂವತ್ತೈದು ಲಕ್ಷದ ಅವಶ್ಯಕತೆ ಇದೆ. ಆಲ್ರೆಡಿ ಅವರು ಮಿಲ್ಯಾಪ್ನ ಮುಖಾಂತರ ಸುಮಾರು ಹನ್ನೊಂದು ಲಕ್ಷವನ್ನು ಕಲೆಕ್ಟ್ ಮಾಡಿದ್ದಾರೆ. ಸೊ ನಿಮ್ಮ ಕೈಲಾದಷ್ಟು ನೀವು ಇದಕ್ಕೆ ಸಹಾಯ ಮಾಡಿ ಅಂತೀನಿ.
ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿದ್ದೀನಿ, ಆ ಲಿಂಕ್ ಕ್ಲಿಕ್ ಮಾಡಿದ್ರೆ ಪೇಜ್ ಓಪನ್ ಆಗುತ್ತೆ. ಇಲ್ಲಿ Donate ನವನ್ನು ಪ್ರೆಸ್ ಮಾಡಿ ನಿಮಗೆ ಎಷ್ಟು ಬೇಕು ಅಷ್ಟು ದುಡ್ಡನ್ನು ಹಾಕಿಬಿಟ್ಟು ಇಲ್ಲಿ ಕೆಳಗಡೆ ಇನ್ಕ್ಲೂಡ್ ಟಿಪ್ ಅಂತ ಇದೆ, ಇದಕ್ಕೆ ನೀವು ದುಡ್ಡು ಹಾಕೋ ಅವಶ್ಯಕತೆ ಇಲ್ಲ. ಸೊ ಅದರ್ ಅಂತ ಕೊಟ್ಬಿಟ್ಟು ಇಲ್ಲಿ ಝೀರೋ ಅಂತ ಹಾಕ್ಬೋದು. ನಂತರ ಇದನ್ನು ಡಿಸೇಬಲ್ ಮಾಡಿ ಆಯಿತಾ, ನೋ ಅಂತ ಹಾಕ್ಬಿಡಿ. ನಂತರ ಇಲ್ಲಿ ನಿಮ್ಮದು name, email I D, phone number ಹಾಕ್ಬಿಟ್ಟು ಕಂಟಿನ್ಯೂ ಟು ಪೇ ಕೊಟ್ಟರೆ ಮುಗೀತು. ನೀವು ಬೇಕು ಅಂದರೆ ಅನಾನಮಸ್ ಆಗು ಸಹ, ಅಂದರೆ ನಿಮ್ಮ ಹೆಸರು ಬರಲ್ಲ, ಆ ರೀತಿನಾದರೂ ಬೇಕಾದ್ರೆ ಪೇ ಮಾಡ್ಬೋದು.
ಏನು ಗೊತ್ತಾ, ಜಗತ್ತಲ್ಲಿ ಈ ರೀತಿ ತುಂಬ ಜನ ಕಷ್ಟವನ್ನು ಪಡ್ತಾ ಇದ್ದಾರೆ ಆಯಿತಾ.
ತುಂಬ ಜನ ಕಷ್ಟಪಡ್ತಾ ಇದ್ದಾರೆ. ಒಂದು ಸಣ್ಣ ಅಮೌಂಟ್ ಇದರಲ್ಲಿ ಒಬ್ರಿಗಾದರೂ ಹೆಲ್ಪ್ ಆಗುತ್ತೆ ಅಂತ ನನಗೆ ಅನ್ಸುತ್ತೆ, ಆಯಿತಾ? ನೀವೊಂದು ಹತ್ತು ಸಾವಿರ ಜನ ಈ ಒಂದು ವಿಡಿಯೋ ನೋಡಿದ್ರೆ ಅದರಲ್ಲಿ ನೀವು ಬರೀ ನೂರು ರೂಪಾಯಿ, ಬರೀ ನೂರು ರೂಪಾಯಿ, ಆಯಿತಾ? ನೂ ಎಷ್ಟೋ ಜನ ನೂರು ರೂಪಾಯಲ್ಲಿ ಕೆಲವು ಜನ ಸ್ಮೋಕ್ ಮಾಡ್ಬೋದು, ಕೆಲವು ಜನ ಡ್ರಿಂಕ್ ಮಾಡ್ಬೋದು, ಇನ್ನು ಕೆಲವು ಜನ ಎಲ್ಲೆಲ್ಲ ದುಡ್ಡನ್ನು ನಾವು ವೇಸ್ಟ್ ಮಾಡ್ತೀವಿ. ಬರೀ ನೂರು ರೂಪಾಯಿ ನೀವು ಹತ್ತು ಸಾವಿರ ಜನ ನೋಡಿದರೆ ಅದರಲ್ಲಿ ಪ್ರತಿಯೊಬ್ಬರು ಬರೀ ನೂರು ರೂಪಾಯಿ Donate ಮಾಡಿದ್ರೆ ನೂರು ರೂಪಾಯಿ ಅವ್ರಿಗೆ ಹತ್ತು ಲಕ್ಷ ರೂಪಾಯಿ ಸಿಗುತ್ತೆ. ಹತ್ತು ಲಕ್ಷ ರೂಪಾಯಿ ಬರೀ ನಿಮ್ಮ ನೂರು ರೂಪಾಯಿ ಒಂದು ಜೀವನ ಉಳಿಸಬಹುದು. ಅವ್ರಿಗೆ ಅದು ಹೆಲ್ಪ್ ಆಗುತ್ತಲ್ಲೋ ಗೊತ್ತಿಲ್ಲ, ಬಟ್ ನಮಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ನಾವು ಅವ್ರಿಗೆ ಹೆಲ್ಪ್ ಮಾಡಿದ್ವು ಅಂತ. ಅದರಿಂದ ಒಂದು ಜೀವ ಉಳಿಬೋದು. ನಿಮ್ಮ ನೂರು ರೂಪಾಯಿಂದ ಒಂದು ಜೀವ ಉಳಿಬೋದು, ಆಯಿತಾ? ನಿಮ್ಮ ಕೈಲಾದಷ್ಟು ಅಷ್ಟೇ, ಬರೀ ನೂರು ರೂಪಾಯಿ ಅಂತಲೇ ಅಲ್ಲ, ನಿಮಗೆ ಕೈಲಾದಷ್ಟು ಸಹಾಯವನ್ನು ಮಾಡಿ. ಅದಕ್ಕಿಂತ ಜಾಸ್ತಿ ಆಗುತ್ತೆ ಅಂದರೆ ಕೂಡ ಮಾಡಿ, ಆಯಿತಾ? ಇದು ಜಸ್ಟ್ ಒಂದು ಸ್ಟೆಪ್ಪು. ನಾವು ತಿಂಗ್ ನಮ್ಮ ತಿಂಗಳಲ್ಲಿ ನೋಡಿ, ನನ್ನ ವೀಡಿಯೋದಲ್ಲಿ ನನ್ನ age group eighteen to thirty ಸಿಕ್ಸೇ major ಇರೋದು, ಆಯಿತಾ? ನೀವು ಮೆಚೂರ್ ಇದ್ದೀರಾ, ಆಯಿತಾ? ನನ್ನ ವೀಡಿಯೋ ನೋಡೋರು ಮೆಚೂರ್ ಇದ್ದೀರಾ, ದುಡಿಯುವಂಥ ಸಾಮರ್ಥ್ಯ ಇರೋರು, ದುಡಿಯುವಂಥ ಏಜಲ್ಲಿರೋರು. ಸೊ ನಿಮ್ಮ ಕೈಲಾದಷ್ಟು ದಯವಿಟ್ಟು ಸಹಾಯ ಮಾಡಿ, ಆಯಿತಾ? ಒಂದು ಖುಷಿ ಇರುತ್ತೆ ನಮಗೆ. ಅನಾನಮಸ್ಸಾಗಿ ಮಾಡಿ, ನಿಮ್ಮ ಹೆಸರು ನೀವು ತೋರಿಸ್ಕೊಂಡು ಮಾಡೋ ಅವಶ್ಯಕತೆ ಇಲ್ಲ, ಅನಾನಮಸ್ಸಾಗಿ ಮಾಡಿ. ನಿಮ್ಮ ಮನಸ್ಸಲ್ಲೇ ಒಂದು ಖುಷಿ ಇರುತ್ತೆ, ನೋಡಪ್ಪ ನಾನೊಂದು ಒಬ್ಬ ವ್ಯಕ್ತಿಗೆ ಸಹಾಯ ಮಾಡಿದೆ ಅಂತ. ಈ ಕ್ರಿಯೇಟರ್ ಇವ್ರದ್ದು ವೀಡಿಯೋ ತುಂಬ ವೀಡಿಯೋಗಳು ನೋಡಿದ್ದೀನಿ, ಡಿಸ್ಕ್ರಿಪ್ಷನ್ ಲಿಂಕ್ ಕೊಡ್ತೀನಿ, ಹೋಗಿ ನೋಡ್ಕೊಂಬನ್ನಿ. ಫಂಟಾಸ್ಟಿಕ್ಕಾಗಿ ಮಾಡ್ತಾರೆ, ಸಕ್ಕತ್ತಾಗಿ ಮಾಡ್ತಾರೆ. ಪ್ರತಿಯೊಂದೂ ಅವ್ರ ರೈಟಿಂಗ್ ಸ್ಟೈಲೇ ನಂಗೆ ಇಷ್ಟ ಒಂಥರ, ಆಯಿತಾ? ಅವ್ರ ಬರವಣಿಗೆ, ಅಪ್ಪನ ಕ್ಯಾರೆಕ್ಟ್ರು ಮಾಡಿಕೊಂಡು ಮಗನ ಕ್ಯಾರೆಕ್ಟ್ರು ಮಾಡಿಕೊಂಡು ಅವರು ಆ್ಯಕ್ಟನ್ನು ಮಾಡ್ತಾರೆ. ಕ್ರೇಜಿ ಆಗಿದೆ, ಚೆಕ್ ಮಾಡಿ ನೋಡಿ. ದಯವಿಟ್ಟು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಆಯಿತಾ? ಎಷ್ಟಾಗುತ್ತೋ ಅಷ್ಟು. ಬರೀ ಹೇಳಿದ್ನಲ್ಲ, ಹತ್ತು ಸಾವಿರ ಜನ ನೂರು ನೂರು ರೂಪಾಯಿ ಹಾಕಿದ್ರೆ ಹತ್ತು ಲಕ್ಷ ಆಯಿತು. ಹತ್ತು ಸಾವಿರ ಜನ ಇನ್ನೂರೈವತ್ತು ರೂಪಾಯಿ ಹಾಕಿದ್ರೆ ಇಪ್ಪತ್ತೈದು ಲಕ್ಷ ಆಯಿತು. ಇವ್ರದ್ದು ಗೋಲ್ ಏನಿದೆ, ಈ ಮೂವತ್ತೈದು ಸಾವಿರ ಕಲೆಕ್ಟ್ ಮಾಡುವಂಥದ್ದು ಪಟ್ಟಂತ ರೀಚ್ ಆಗಿಬಿಡುತ್ತೆ. ದಯವಿಟ್ಟು ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಗೊತ್ತಿರೋರು ಯಾರ ಹತ್ರ ದುಡ್ಡಿದೆ ಅವ್ರು ಅವ್ರ ಸಹಾಯ ಮಾಡುವಂಥ ನೀವೇ ಮೆಸೇಜ್ ಮಾಡಿ, ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಮಾಡಿ. ಹೇಳ್ತೀನಲ್ಲ, ಆ ನೂರು ರೂಪಾಯಿ ನೀವು ಎಲ್ಲ ಒಂದು ಕಡೆ ಬಂದ್ಬಿಡುತ್ತೆ ನಿಮಗೆ. ನೀವು ಹಿಂಗೆ ಕೊಟ್ಟರೆ ದೇವ್ರು ನಿಮ್ಗೆ ಇನ್ನೊಂದು ಕಡೆಯಿಂದ ಕೊಟ್ಟಿರ್ತಾನೆ. ಸೊ ರಿಕ್ವೆಸ್ಟ್ ಮಾಡ್ಕೋತೀನಿ, ಇದೊಂದು ಮಾಡಿಬಿಡಿ. ಈ ರೀತಿ ಲಕ್ಷಾಂತರ ಜನ ಪ್ರತಿದಿನ ಸಫರ್ ಮಾಡ್ತಾರೆ, ಪ್ರತಿದಿನ ಸಫರ್ ಮಾಡ್ತಾ ಇದ್ದಾರೆ. ನನಗೊಂದು ಬೇಜಾರಾಗೋದೇನು ಗೊತ್ತಾ, ನಾವೆಲ್ಲರೂ ಕೂಡ ಟ್ಯಾಕ್ಸನ್ನು ಕಟ್ತೀವಿ, ಗೌರ್ಮೆಂಟಿಗೆ ಇನ್ಕಮ್ ಟ್ಯಾಕ್ಸ್ ಕಟ್ತೀವಿ, ಪ್ರತಿಯೊಂದಕ್ಕೂ ಜಿ ಎಸ್ ಟಿ ಕಟ್ತೀವಿ. ನಮ್ಮ ಗೌರ್ಮೆಂಟವ್ರು ಯಾಕೆ ಈ ರೀತಿ ಈ ವಿಷಯಗಳಿಗೆ ಸಹಾಯ ಮಾಡ್ತಿಲ್ಲ ಅಂತ ಗೊತ್ತಿಲ್ಲ, ಆಯಿತಾ? ಬೇಜಾರಾಗುತ್ತೆ. ಹೌದು, ಕೆಲವೊಂದು ಕಡೆ ಕೆಲವೊಂದು ಹಾಸ್ಪಿಟಲ್ಗಳಲ್ಲಿ ಆಗ್ತಾ ಇದೆ, ಆಯಿತಾ, ಒಪ್ಕೋತೀನಿ. ಬಟ್ ದುಡ್ಡಿಂದ ಒಂದು ಜೀವನ, ನಾವು ದುಡ್ಡಿಂದನೇ ಜೀವನ ಉಳಿಸ್ಕೋಬೇಕು ಅಂದರೆ ಬೇಜಾರಾಗುವಂಥ ವಿಷಯ, ಆಯಿತಾ? ಹೆವಿ ಬೇಜಾರಾಗುತ್ತೆ. ಏನೂ ಮಾಡೋದಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ.
ನೋಡಿ, ರಿಕ್ವೆಸ್ಟ್ ಮಾಡ್ಕೋತೀನಿ, ಇದೊಂದು ಮಾಡಿ. ಗೊತ್ತಿಲ್ಲ, ಫ್ಯೂಚರ್ನಲ್ಲಿ ಈ ಜಾಗದಲ್ಲಿ ನಾವು ಕೂಡ ಇರ್ಬೋದು, ನೀವು ಕೂಡ ಇರ್ಬೋದು. ನಮಗೂ ಕೂಡ ಈ ರೀತಿ ಒಂದು ಒಂದು ರೀತಿ ಏನು ಮಾಡೋಕ್ಕಾಗದಿರುವಂಥ ಪರಿಸ್ಥಿತಿ ಬಂದರೂ ಬರ್ಬೋದು. ತುಂಬ ಕೇರ್ಫುಲ್ಲಾಗಿರಿ. ಮೊನ್ನೆ ಝೆರೋದಾದು ಫೌಂಡರ್ ಒಬ್ಬರು ಒಂದು ಒಳ್ಳೆ ಸ್ಟೇಟ್ಮೆಂಟ್ ಕೊಟ್ಟರು. ಏನಪ್ಪ ಅಂದರೆ, ನಮ್ಮ ದೇಶದ ಫ್ಯಾಮಿಲಿ, ನಮ್ಮ ನಾವು ಇಂಡಿಯನ್ಸು ಬರೀ ಒಂದೇ ಒಂದು ಹಾಸ್ಪಿಟಲೈಸೇಷನ್ ಆಗಿಬಿಟ್ರೆ ನಮ್ಮ ಮನೆ ಬ್ಯಾಂಕ್ರಪ್ಸಿ ಆಗಿಬಿಡುತ್ತಂತೆ. ಅಂದರೆ ನಮ್ಮ ಮನೇಲಿ ಯಾರೊಬ್ಬರು ಒಂದು ಸೀರಿಯಸ್ ಕಾಯಿಲೆಯಿಂದ ಅಡ್ಮಿಟ್ ಆಗಿಬಿಟ್ರೆ ನಮ್ಮ ಹತ್ರ ಇರೋ ಬರೋ ದುಡ್ಡೆಲ್ಲ ಹೋಗ್ಬಿಟ್ಟು ನಾವು ಬೇರೆಯವ್ರ ಹತ್ರ ಕೈ ಚಾಚಬೇಕಾದಂಥ ಪರಿಸ್ಥಿತಿ ಬರುತ್ತೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ನಿಜ. ಹೆವಿ ಕೇರ್ಫುಲ್ ಆಗಿರಿ. ಒಂದು ಹೆಲ್ತ್ ಇನ್ಶೂರೆನ್ಸ್ ಆದರೂ ಮಾಡಿಸ್ಕೊಳ್ಳಿ ನಿಮ್ಮ ಮನೆಗೆ. ಹೌದು, ಖರ್ಚಾಗುತ್ತೆ, ಒಂದು ಸ್ವಲ್ಪ ಹೋಗ್ಬೋದು ದುಡ್ಡು, ಬಟ್ ಸಡನ್ನಾಗಿ ಒಂದು ಎಮರ್ಜೆನ್ಸಿ ಈ ರೀತಿ ಬಂತು ಅಂದರೆ ತುಂಬ ಹೆಲ್ಪ್ ಆಗುತ್ತೆ ನಿಮ್ಮ ಫ್ಯಾಮಿಲಿಗೆ. ದಯವಿಟ್ಟು ಹೆವಿ ಕೇರ್ಫುಲ್ ಆಗಿರಿ, ಮುನ್ನೆಚ್ಚರಿಕೆ ಕ್ರಮವನ್ನು ತಗೊಳ್ಳಿ. ವರ್ಷ ವರ್ಷ ಈ ರೀತಿ ಏನಾದರೂ ಒಂದು ಬ್ಲಡ್ ಟೆಸ್ಟನ್ನು ಮಾಡಿಸ್ಕೊಳ್ಳಿ. ಯಾರೂ ಹೇಳೋಕ್ಕಾಗಲ್ಲ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ. ಸೊ ಈ ಎಲ್ಲ ಈ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಡ್ತೀನಿ, ನಿಮ್ಮ ಕೈಲಾದಷ್ಟು ಹೆಲ್ಪ್ ಮಾಡಿ, ಆಯಿತಾ. ಈ ಥರ ಲಕ್ಷಾಂತರ ಜನ ಇದ್ದಾರೆ. ಪ್ರತಿ ಟೈಮು ನಿಮ್ಗೆ ಈ ರೀತಿ ಒಂದು ಕಣ್ಣಿಗೆ ಬಿತ್ತು ಅಂದರೆ ಆ ಟೈಮಲ್ಲಿ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಎಲ್ಲೆಲ್ಲೋ ದುಡ್ಡು ಕಳಿತೀವಿ ನಾವು, ಆಯಿತಾ, ಎಲ್ಲೆಲ್ಲೋ ಕಳಿತೀವಿ, ಆಯಿತಾ. ನಾನು ಇದುವರೆಗೂ ನನ್ನ ಜೀವನದಲ್ಲಿ ನಾನು ಅಬ್ಸರ್ವ್ ಮಾಡಿರೋದು ಹೆಂಗೆ ಗೊತ್ತಾ, ನಾವು ನಮ್ಮ ಕೈಯಿಂದ ಬೇರೆಯವರಿಗೆ ಅದು ಯಾವುದೇ ಫಾರ್ಮಲ್ ಆದರೂ ಆಗಿರ್ಬೋದು, ಒಂದು ಸ್ವಲ್ಪ ಸಹಾಯ ಮಾಡಿದ್ವು ಅಂದರೆ, ಅದು ಬಡವ ಶ್ರೀಮಂತ ಅಲ್ಲ, ಯಾರಿಗೇ ಆಗಲಿ ಯಾರೇ ಆಗಲಿ, ದುಡ್ಡನ್ನು ಅಥವಾ ಯಾವುದೋ ಒಂದು ರೀತಿಯಲ್ಲಿ ಸಹಾಯ ಮಾಡಿದ್ರೆ ದೇವ್ರು ನಿಮಗೆ ಅದರ ಡಬ್ಬಲ್ ಕೊಡ್ತಾನೆ, ಆಯಿತಾ. ನಾನು ಪರ್ಸ್ನಲಿ ಇದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ, ಆಯಿತಾ. ಸೊ ದಯವಿಟ್ಟು ನೋಡಿ, ಅಷ್ಟು ಇಷ್ಟು ಅಂತಲ್ಲ, ಎಷ್ಟಾದರೂ, ಆಯಿತಾ. ಈ ವಿಡಿಯೋ ಮಾಡಬೇಕನ್ನಿಸ್ತು ನನಗೆ, ಮಾಡಿದ್ದೀನಿ, ನಿಮಗೆ ಬಿಟ್ಟಿದ್ದು. ನೆಕ್ಸ್ಟ್ ಸಿಗೋಣ ಮುಂದಿನ ವಿಡಿಯೋದಲ್ಲಿ.